ಶತಮಾನವನ್ನು ದಾಟಿ 7 ವರ್ಷಗಳಾಗಿದೆ. ಅಂತಂದ್ರೆ ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದು ನಮ್ಮ ಭಾರತವನ್ನು ಆಳಿ ಹೋಗಿರ್ತಕ್ಕಂಥ ಬ್ರಿಟಿಷರು ಅವರ ಒಂದು ದಾರಿ ಕೂಡ ನಾವು ತಿಳ್ಕೋಬೇಕಾಗ್ತದೆ. ಇವತ್ತಿನ ಕಟ್ಟಡ ಸುಮಾರು 107 ವರ್ಷಗಳಾದರೂ ಕೂಡ, ಇನ್ನು 100 ವರ್ಷ ಆದರೂ ಕೂಡ ಆ ಕಟ್ಟಡಕ್ಕೆ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಆದ್ರೆ ಈಗ ನಮ್ಮ ಒಂದು ಇದು ಕಟ್ಟಡಕ್ಕೆ ಬರ್ತಾ ಇರೋದು 15ರಿಂದ 20 ವರ್ಷ ಆಯಿತು ಅಂದ್ರೆ ಆ ಕಟ್ಟಡ ಏನಾಗ್ತದೆ, ಕುಸಿದು ಬೀಳೋ ಪರಿಸ್ಥಿತಿಗೆ ಬರ್ತಾ ಇದೆ. ಅಂತಂದ್ರೆ ನಮ್ಮ ಒಂದು ಕಟ್ಟಡಗಳು ಯಾಕೆ ಆ ರೀತಿ ಆಗ್ತಾ ಇದೆ, ಅದನ್ನು ನಾವು ಒಂದ್ಸರಿ ಯೋಚನೆ ಮಾಡಬೇಕಾಗ್ತದೆ. ನಮ್ಮ ಗುಣಮಟ್ಟದ ಕಟ್ಟಡದ ಗುಣಮಟ್ಟಗಳು ಕೂಡ ನಾವು ಹೆಚ್ಚಿಸ್ಕೋಬೇಕಾಗ್ತದೆ, ಅದನ್ನು ಯೋಚನೆ ಮಾಡಬೇಕಾಗ್ತದೆ. ಮಕ್ಕಳೇ, ನೀವೆಲ್ಲರೂ ಕೂಡ ಈ ನಮ್ಮ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಮಾತಾಡ್ತಾರೆ, ಈ ಒಂದು ಶಿಕ್ಷಕರಾಗಿ ಒಳ್ಳೆ ಅತ್ಯುನ್ನತ ಒಂದು ಸ್ಥಾನಕ್ಕೆ, ಅಂದರೆ ರಾಷ್ಟ್ರಪತಿ ಸ್ಥಾನಕ್ಕೆ ಅವರು ಹೋಗಿರ್ತಾರೆ. ಆ ರಾಷ್ಟ್ರಪತಿ ಸ್ಥಾನನ 5 ವರ್ಷಗಳು ಪೂರೈಸಿ ಮತ್ತೆ ಮರಳಿ ವಾಪಸ್ ಬರಬೇಕಾದ್ರೆ ಆಗ ಪತ್ರಕರ್ತರ ಮಿತ್ರರೆಲ್ಲರೂ ಕೂಡ ಅವರನ್ನ ಭೇಟಿ ಮಾಡಿ ಕೇಳ್ತಾರೆ, ಸರ್ ನಿಮಗೆ ಇಂಥ ಒಂದು ಅತಿ ಉನ್ನತ ಹುದ್ದೆಗೆ ಹೋಗಿದ್ದೀರಾ, ಯಾವ ರೀತಿ ಸಂತೋಷ ಸಿಕ್ತು ಹೇಳಿ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನನಗೇನಾದ್ರೂ ಸಮಾಧಾನ ತೃಪ್ತಿ ಸಿಕ್ಕಿದೆ ಅಂತಂದ್ರೆ ನಾನು ಶಿಕ್ಷಕರಾಗಿದ್ದಾಗ ಮಾತ್ರ ನನಗೆ ಆ ಒಂದು ಸಮಾಧಾನ ಸಿಕ್ತು ಅಂತ ಹೇಳ್ತಾರೆ. ಅಂದ್ರೆ ಶಿಕ್ಷಕ ವೃತ್ತಿ ಬಹಳಷ್ಟು ಪವಿತ್ರವಾದ ವೃತ್ತಿ. ಆ ಪವಿತ್ರವಾದ ವೃತ್ತಿ ಸಿಗೋದೇ ಒಂದು ಅದೃಷ್ಟ ಮಾಡಿರ್ಬೇಕು. ಅಂತ ವೃತ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನೀವೆಲ್ಲರೂ ಕೂಡ ಮಕ್ಕಳು ಅವರ ಹತ್ರ ಕಲಿತು ಅವರಿಗೆ ಬಹಳಷ್ಟು ಗೌರವದಿಂದ ನಡ್ಕೋಬೇಕು. ಈ ನಮ್ಮ ಹಿರಿಯರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ. ಅಂದ್ರೆ ನೀವು ಗುರುಗಳ ಹತ್ರ ಎಷ್ಟು ವಿನಯವಾಗಿ ಅವರು ಹೇಳಿದ ಪಾಠ ಪ್ರವಚನಗಳನ್ನು ಎಷ್ಟು ಚೆನ್ನಾಗಿ ಕಲಿತೀರೋ ಅವತ್ತು ನೀವು ಒಳ್ಳೆ ವಿದ್ಯಾರ್ಥಿಗಳಾಗಿ ಬೆಳೀತೀರ.